ಸಂಯುಕ್ತ ಬಂಧುಗಳಿಗೆಲ್ಲ ಜೈ ಜಿನೇಂದ್ರ. ನಾನು ಶ್ರೀಮತಿ ವಿಜಯಲಕ್ಷ್ಮಿ ಹೇಮಚಂದ್ರ ಜೈನ್ ಕಾರ್ಕಳ. ನಾನು Purandhar Kesti ಸರ್ ಅವರು ರಚಿಸಿದ ಶ್ರೀ ಕ್ಷೇತ್ರ ಸ್ವಾದಿ ಶಾಲ್ಮಲಿ ಸ್ತುತಿಯನ್ನು ಹಾಡುತ್ತಿದ್ದೇನೆ. ಏಳ್ಗೆ ಗುರಿ ನೀತಿ ನುರಿ ಶಿಸ್ತು ಮೆಲ್ಗೆ, ನಾಳೆ ಅಂದರೆ ಹಾಳು. ಬಾಳ್ಗೆ ಸಿರಿ ಐಸಿರಿ ಜಿನವರ ಗೆಲ್ಗೆ, ಬಾಳಲು ಬಿಡುತ್ತಾ ಬಾಳು. ಶಾಲ್ಮಲಿ ನದಿ ಪರಿಸರ ಜಿನ ಮಂದಿರ ಮಠ ಕಲಂಕ ಸ್ವಾಮಿ, ಕಲ್ಮಾಶಹರ ಮುತ್ತಿನ ಕೆರೆ ಮಂದಿರಾದೀನಾಥ ಸ್ವಾಮಿ. ಹಾಡುವೆ ಜಿನೇಂದ್ರನ ಸಹಸ್ರನಾಮ, ಶುಭ ಲಾಭ ಸತ್ಕಾಮ. ಮಾಡುವೆ ಸಹಸ್ರ ಬಿಂಬ ಪ್ರಣಾಮ, ಸುಖ ಶಾಂತಿ ನಿಷ್ಕಾಮ. ಏಳ್ಗೆ ಗುರಿ ನೀತಿ ನುರಿ ಶಿಸ್ತು ಮೇಲ್ಗೆ, ನಾಳೆ ಅಂದರೆ ಹಾಳು. ಬಾಳ್ಗೆ ಸಿರಿ ಐಸಿರಿ ಜಿನವರ ಗೆಲ್ಗೆ, ಬಾಳಲು ಬಿಡುತ್ತಾ ಬಾಳು. ಶಾಲ್ಮಲಿ ವೃಕ್ಷಗಳ ಅರಣ್ಯಧಾಮ, ಕೆಂಪು ಸುಮಗಳ ಸೊಂಪು. ಒಲ್ಮೆಯ ವೃಂದಾವನ ಪುಣ್ಯಧಾಮ, ತಂಪು ಪರಿಮಳ ಪೆಂಪು. ಚುಲ್ಮೆಯ ಚೈತ್ಯಾಲಯ ಮುನಿ ನಿವಾಸ, ಆದರ್ಶ ಕಲಂಕ. ಬಲ್ಮೆಯ ಬೃಂದಾವನ ನಿಷಿಧೀವಾಸ, ಸಾದರ ನಿಷ್ಕಲಂಕ. ಏಳ್ಗೆ ಗುರಿ ನೀತಿ ನುರಿ ಶಿಸ್ತು ಮೆಲ್ಗೆ, ನಾಳೆ ಅಂದರೆ ಹಾಳು. ಬಾಳ್ಗೆ ಸಿರಿ ಐಸಿರಿ ಜಿನವರ ಗೆಲ್ಗೆ, ಬಾಳಲು ಬಿಡುತ್ತಾ ಬಾಳು. ಶಾಲ್ಮಲಿ ಪದ ಸಂಪದಾರಾಧನೆ, ಗುಂಪು ಗಾಯನ ಇಂಪು. ನಲ್ಮೆಯ ನೃತ್ಯ ಸಂಗೀತ ಸಾಧನೆ, ಮಂಪು ಹರಲಯ ಕಂಪು. ಮೇಲ್ಮೆಗೆ ತಾಳ್ಮೆ ತ್ಯಾಗ ತಪತೇರು, ಆಧ್ಯಾತ್ಮವರ ತಾಳು.
ಮೇಲ್ಮನೆ ಮೋಕ್ಷ ಸಿದ್ಧಾಲಯ ಸೇರು ಶುದ್ಧಾತ್ಮ ಚಿರಾಳು. ಏಳ್ಗೆ ಗುರಿ ನೀತಿ ನುರಿ ಶಿಸ್ತು ಮೆಲ್ಗೆ ನಾಳೆ ಅಂದರೆ ಹಾಳು. ಬಾಳ್ಗೆ ಸಿರಿ ಐಸಿರಿ ಜಿನವರ ಗೆಲ್ಗೆ ಬಾಳಲು ಬಿಡುತ್ತಾ ಬಾಳು. ಶಾಲ್ಮಲಿ ಉತ್ಸವ ಕಲಾ ಕಾರಂಜಿ ಜಯ ಕಂಬಾಜಿನ ಬಿಂಬ. ಕಲ್ಮಾಶರಹಿತ ಅಪ್ಪಾಟ ಪರಂಜಿ ಕೂಷ್ಮಾಂಡಿನೀಯ ಬಿಂಬ. ಕಲ್ಮನೆ ಗುಡಿಗೋಪುರ ಗರ್ಭಗೃಹ ಗಂಧ ಕುಟಿಜಿನ ಪೀಠ. ಮೇಲ್ಮನೆ ಗಜಕೇಸರಿ ಸಿಂಹಾಸನ ಅಕಲಂಕ ಮುನಿ ಪೀಠ. ಏಳ್ಗೆ ಗುರಿ ನೀತಿ ನುರಿ ಶಿಸ್ತು ಮೆಲ್ಗೆ ನಾಳೆ ಅಂದರೆ ಹಾಳು. ಬಾಳ್ಗೆ ಸಿರಿ ಐಸಿರಿ ಜಿನವರ ಗೆಲ್ಗೆ ಬಾಳಲು ಬಿಡುತ್ತಾ ಬಾಳು. ಜೈ ಜಿನೇಂದ್ರ.